ನಮಸ್ಕಾರ ಎಲ್ಲರಿಗೂ, Shree Raghavendra mahime YouTube ಚಾನಲ್ಗೆ ಎಲ್ಲರಿಗೂ ಸ್ವಾಗತ. ಇವತ್ತಿನ ವಿಡಿಯೋದಲ್ಲಿ ನಾನು ಯಾವ ಪ್ರಾಣಿಗಳು ಮನೆಗೆ ಬಂದರೆ ಶುಭ, ಯಾವ ಪ್ರಾಣಿಗಳು ಮನೆಗೆ ಬಂದರೆ ಅಶುಭ ಎಂಬುದರ ಬಗ್ಗೆ ನನಗೆ ಗೊತ್ತಿರುವ ವಿಷಯವನ್ನು ನಿಮ್ಮೆಲ್ಲರಿಗೂ ತಿಳಿಸಲು ಬಂದಿದ್ದೇನೆ. ಯಾರು ಹೊಸದಾಗಿ ನನ್ನ ಚಾನಲ್ನ ನೋಡ್ತಿದ್ದೀರೋ ಅಂಥವರು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಫ್ರೆಂಡ್ಸ್. ಹಾಗೆ ಫ್ರೆಂಡ್ಸ್, ಯಾವುದೇ ಪ್ರಾಣಿ ಪಕ್ಷಿಗಳಾಗಿರ್ಬೋದು, ಯಾವುದೂ ಕೂಡ ನಮಗೆ ಕೆಟ್ಟದನ್ನು ಬಯಸೋದಕ್ಕೆ ಸಾಧ್ಯನೇ ಇಲ್ಲ. ಮನುಷ್ಯರಷ್ಟು ಕೆಟ್ಟ ಕ್ರೂರಿಗಳು ಈ ಭೂಮಿಯಲ್ಲಿ ಯಾವುದೂ ಇಲ್ಲ. ಈ ಪ್ರಾಣಿಗಳು ಹೇಗೆ ಅಂದರೆ, ಜಸ್ಟ್ ನಾವು ಅದಕ್ಕೆ ತೊಂದರೆ ಕೊಟ್ಟರೆ ಅವು ನಮಗೆ ತಿರುಗಿ ಬೀಳುವ ಸಾಧ್ಯತೆ ಇದೆ ಅಷ್ಟೇ. ಅದು ಬಿಟ್ಟರೆ ಅವಕ್ಕೆ ಯಾವುದೇ ರೀತಿ ಕೆಟ್ಟ ಮನಸ್ಸು, ಕೆಟ್ಟ ಯೋಚನೆ ಯಾವುದೇ ಕಾರಣಕ್ಕೂ ಇರೋದಿಲ್ಲ. ಎಸ್ಪೆಷಲಿ ಹೇಳಬೇಕು ಅಂದರೆ ಮನುಷ್ಯನಿಗೆ ಒಳ್ಳೆಯದು ಕೆಟ್ಟದರ ಬಗ್ಗೆ ಸೂಚನೆ ಕೊಡೋದು ಪ್ರಾಣಿ ಪಕ್ಷಿಗಳಲ್ಲೇ ಇರುತ್ತವೆ. ಅದರಲ್ಲಿ ಜರಿಯ ಬಗ್ಗೆ ನಾನು ಮೊದಲು ತಿಳಿಸಿಕೊಡುತ್ತಿದ್ದೇನೆ. ಜರಿ ಏನಪ್ಪ ಅಂದರೆ ಶತಪದಿ. ಶತ ಅಂದರೆ 100, ಪದಿ ಅಂದರೆ ಪಾದ. 100 ಪಾದಗಳುಳ್ಳದಂತನ್ನ ಜರಿ ಅಂತ ಹೇಳೋದು. ಅದರಲ್ಲೂ ಅದನ್ನು ಲಕ್ಷ್ಮೀ ಚೇಳು ಅಂತಲೂ ಕರೀತಾರೆ. ಜರಿ ಏನಪ್ಪ ಅಂತಂದರೆ ಒಂದು ವಿಷಜಂತು ಅಂತ ಹೇಳಿ ಯಾರೇ ಕೂಡ ಮನೆ ಒಳಗಡೆ ಬಂದರೆ ಅದನ್ನು ಒಡೆದು ಸಾಯಿಸ್ತಾರೆ, ಅದಕ್ಕೆ ತೊಂದರೆ ಕೊಡ್ತಾ ಇರ್ತಾರೆ. ಬಟ್ ಏನಪ್ಪ ಅಂತ ಅಂದರೆ ಜರಿ ಮನೆ ಒಳಗಡೆ ಬಂದರೆ ತುಂಬಾ ಶುಭ. ಯಾವಾಗಲೂ ಮಹಾಲಕ್ಷ್ಮಿಯ ಕೃಪಾ ಕಟಾಕ್ಷ ಇರುತ್ತೆ. ಜೊತೆಯಲ್ಲಿ 3ರಿಂದ 6 ತಿಂಗಳಿಗೆ ನಿಮಗೊಂದು ಶುಭ ಸಿದ್ಧಿ ಸಿಗುತ್ತೆ. ಒಂದು ದುಡ್ಡಿಂದಾಗಿರ್ಬೋದು, ಯಾವುದ್ರಲ್ಲಾರು ಒಂದರಲ್ಲಿ ನಿಮಗೊಂದು ಒಳ್ಳೆ ಸೂಚನೆ ಕೊಡುವಂಥದ್ದು ಜರಿಯಾಗಿರುತ್ತೆ. ನೆಕ್ಸ್ಟ್ ಯಾವುದಪ್ಪ ಅಂತ ಅಂದರೆ, ಸಾಮಾನ್ಯವಾಗಿ ಪ್ರತಿಯೊಬ್ಬರು ಮನೆಯಲ್ಲೂ ಕಾಣಿಸುವಂಥದ್ದು ಇರುವೆಗಳು. ಇರುವೆ ಕೆಂಪಿರುವೆ ಆಗಿರ್ಬೋದು, ಕಪ್ಪಿರುವೆ ಆಗಿರ್ಬೋದು, ಪ್ರತಿಯೊಬ್ಬರು ಮನೆಯಲ್ಲೂ ಸಾಮಾನ್ಯವಾಗಿ ಕಾಣಿಸ್ತಾನೆ ಇರ್ತವೆ. ಅದು ಎಸ್ಪೆಷಲಿ ಕಪ್ಪಿರುವೆ ಅಂತಲೂ ಮೇನ್ ಡೋರ್ ಏನಿರುತ್ತೆ ಅಲ್ಲಿ ಸಾಮಾನ್ಯವಾಗಿ ಓಡಾಡ್ತಾನೆ ಇರ್ತವೆ. ಸಾಮಾನ್ಯವಾಗಿ ಇರುವೆ ಅಂದರೆ ಗುಂಪಲ್ಲಿ ಸಾಲು ಸಾಲಾಗಿ ಓಡಾಡ್ತಾನೆ ಇರ್ತವೆ. ಅದರಲ್ಲಂತೂ ಕಪ್ಪಿರುವೆ ಅಂತೂ ಬಾಯಲ್ಲಿ ಬಿಳಿ ಮೊಟ್ಟೆಗಳನ್ನ ಇಟ್ಕೊಂಡು ಓಡಾಡ್ತಾ ಇರುತ್ತೆ. ಅವು ಏನಪ್ಪ ಅಂತ ಅಂದರೆ ಮನೆಯೊಳಗಡೆ ಬಂದರೆ ಅದು ಸಾಮಾನ್ಯವಾಗಿ ಶುಭ ಸೂಚನೆ, ತುಂಬಾ ಒಳ್ಳೆಯದು. ನಿಮ್ಮ ಮನೆ ಮೇಲೆ ಯಾವಾಗಲೂ ಕೂಡ ಮಹಾಲಕ್ಷ್ಮಿಯ ಅನುಗ್ರಹ ಇರುತ್ತೆ. ಜೊತೆಯಲ್ಲಿ ಆ ಇರುವೆಯಿಂದ ನಿಮಗೆ ಬರೀ ಹಣಕಾಸಿನ ಅನುಕೂಲತೆ ಜೊತೆಯಲ್ಲಿ ಅದೃಷ್ಟ ಮತ್ತು ನಿಮ್ಮ ಮನೆಯಲ್ಲಿ ಸುಖ ಶಾಂತಿ ನೆಲೆಸೋ ಥರ ಮಾಡ್ತವಂತೆ ಆ ಇರುವೆಗಳು. ಹಾಗಾಗಿ ಆ ಇರುವೆಗಳನ್ನೆಲ್ಲ ಕಾಲಲ್ಲಿ ತುಳಿದು ಸಾಯಿಸೋದಕ್ಕೆಲ್ಲ ಹೋಗೋದಕ್ಕೆ ಹೋಗಬೇಡಿ. ಅವುಗಳನ್ನ ನೋಡಿದ್ರೆ, ಕಪ್ಪಿರುವೆಗಳನ್ನ ನೋಡಿದ್ರೆ ಆ ಜಾಗದಲ್ಲಿ ಸ್ವಲ್ಪ ಸಕ್ಕರೆ ಹಾಕ್ಬಿಡಿ. ಇನ್ನೊಂದು 10 ನಿಮಿಷ ಬಿಟ್ಟು ನೋಡಿದ್ರೆ ಆ ಜಾಗದಲ್ಲಿ ಅವು ಇರೋದೇ ಇಲ್ಲ ರೀತಿ ಆಗುತ್ತೆ. ಕೆಂಪಿರುವೆನೂ ಅಷ್ಟೇ, ಮನೆಯೊಳಗೆ ಬಂದರೆ ಸಾಮಾನ್ಯವಾಗಿ ನಾವು ಅದನ್ನು ಏನಾದರೂ ಒಂದು ಪೌಡರ್ ಹಾಕಿ ಸಾಯಿಸ್ತಾ ಇರ್ತೀವಿ. ಕೆಂಪಿರುವೆನೂ ಅಷ್ಟೇ ಶುಭ ಅಂತ ಹೇಳೋ ಅಂಥದ್ದು. ಹಾಗೆ ನೆಕ್ಸ್ಟು ಪಾರಿವಾಳದ ಬಗ್ಗೆ ಹೇಳುವಂಥದ್ದು. ಪಾರಿವಾಳ ಫ್ರೆಂಡ್ಸ್, ಸಾಮಾನ್ಯವಾಗಿ ಪ್ರತಿಯೊಬ್ಬರು ಮನೆ ಮೇಲೆ ಎಲ್ಲರೂ ಒಂದು ಕಡೆ ಸ್ಪೇಸ್ ಇದ್ದರೆ ಸಾಕು, ಅಲ್ಲಿ ಗೂಡು ಕಟ್ತಾ ಇರ್ತವೆ, ರೀತಿ ಮಾಡ್ತಾ ಇರ್ತವೆ. ಹಾಗೆ ಪಾರಿವಾಳ ಅದಾಗೇನೆ ಮನೆ ಒಳಗಡೆ ಬಂದರೆ ಏನಪ್ಪ ಮಾಡಬೇಕಪ್ಪ ಅಂತ ಅಂದರೆ, ಆದಷ್ಟು ನಾವು ಅದನ್ನು ಮನೆ ಒಳಗಡೆ ಇಟ್ಕೊಳ್ಳೋದಕ್ಕೆ ಬರೋದಿಲ್ಲ.
ನೀವು ಒಳ್ಳೆಯ ರೀತಿಯಲ್ಲೇ ಅದನ್ನು ಹೊರಗಡೆ ಹಾಕಿ, ಯಾಕಂದರೆ ಅದಕ್ಕೆ ಒಡೆಯೋದು ಬಡಿಯೋದಕ್ಕೆಲ್ಲ ಹೋಗಬೇಡಿ ಪಾಪ. ಇನ್ನೊಂದೇನಪ್ಪ ಅಂದರೆ ಪಾರಿವಾಳಗಳನ್ನ ತುಂಬ ಜನ ಮನೆಯಲ್ಲಿ ಸಾಕ್ತಾರೆ. ಅದು ಸಾಕೋದು ಒಳ್ಳೇದು ಕೆಟ್ಟದ್ದು ಅಂತ ನಾನು ಹೇಳ್ತಿಲ್ಲ, ಬಟ್ ಅದು ಗೂಡು ಕಟ್ಟಬಾರ್ದಂತೆ. ಗೂಡು ಕಟ್ಟಿದರೆ ಮನೆ ಒಳಗೆ ಕಷ್ಟಗಳನ್ನೋದು ಶುರುವಾಗುತ್ತಂತೆ, ದುಡ್ಡಿನ ತೊಂದರೆಗಳು ಶುರುವಾಗುತ್ತೆ ಅಂತ ಹೇಳಿ ಸಾಮಾನ್ಯವಾಗಿ ಹಿರಿಯರು ಪ್ರತಿಯೊಬ್ಬರು ಕೂಡ ಅದೇ ಮಾತನ್ನೇ ಹೇಳೋದು. ಹಾಗಾಗಿ ಪಾರಿವಾಳಗಳನ್ನ ನೀವು ಆದಷ್ಟು ಅವಾಯ್ಡ್ ಮಾಡಿ. ನೆಕ್ಸ್ಟು ಗಿಳಿ ಅಂದರೆ ಪ್ಯಾರೆಟ್ ಬಗ್ಗೆ ತಿಳ್ಕೊಬೇಕು. ಗಿಳಿ ಏನಪ್ಪ ಅಂತ ಅಂದರೆ ಅದು ತಾನಾಗೆ ನಿಮ್ಮ ಮನೆಯೊಳಗಡೆ ಬಂದರೆ ತುಂಬಾ ಶುಭ ಅಂತೆ. ಅದ್ರ ಜೊತೆಲಿ ನಿಮ್ಮ ಮನೆಯಲ್ಲಿ ಅಚಾನಕ್ಕಾಗಿ ಅಂದರೆ ಇದ್ದಕ್ಕಿದ್ದಂಗೆ ಅದೃಷ್ಟ ಬರೋದು, ಜೊತೆಲಿ ನೀವೇನಾದರೂ ಬಿಸ್ನೆಸ್ ಮಾಡ್ತಾಯಿದ್ರೆ, ವ್ಯಾಪಾರ ಮಾಡ್ತಿದ್ರೆ ಅದರಲ್ಲಿ ಬದಲಾವಣೆಗಳಾಗೋದು, ಹಣಕಾಸಿನ ವಿಚಾರದಲ್ಲಿ ಬದಲಾವಣೆಗಳಾಗೋದು ತುಂಬ ಒಳ್ಳೆ ಸೂಚನೆಗಳನ್ನು ಕೊಡುತ್ತಂತೆ. ಆದರೆ ನೀವು ಯಾವುದೇ ಕಾರಣಕ್ಕೂ ಮನೆಯಲ್ಲಿ ಗಿಳಿಯನ್ನು ಸಾಕೋದಕ್ಕೆ ಬರೋದಿಲ್ಲ. ಯಾಕೆ ಅಂತ ಅಂದರೆ ಅದು ಸಾಮಾನ್ಯವಾಗಿ ನಿದ್ದೆ ಮಾಡ್ತಾ ಇರ್ಬೋದು ಅಥವಾ ಕುತ್ಕೋಬೋದು, ಅದು ಒಂಟಿ ಕಾಲಲ್ಲಿ ನಿಂತ್ಕೊಳ್ಳುತ್ತೆ. ಹಾಗಾಗಿ ಸಾಮಾನ್ಯವಾಗಿ ಯಾರನ್ನಾರು ಕೇಳಿ ಹಿರಿಯರು ಹೇಳ್ತಾನೆ ಇರ್ತಾರೆ ಒಂಟಿ ಕಾಲಲ್ಲಿ ನಿಂತ್ಕೋಬಾರ್ದು ಅಂತ ಹೇಳಿ. ಹಾಗಾಗಿ ಗಿಳಿಯನ್ನು ಮನೆಯಲ್ಲಿ ಯಾರೂ ಸಾಕೋದಕ್ಕೆ ಇಷ್ಟಪಡೋದಿಲ್ಲ. ಬಟ್ ಅದಾಗೆ ಬಂತು ಅಂತ ಹೇಳಿದ್ರೆ ನಿಮಗೆ ತುಂಬಾ ಅದೃಷ್ಟ ಅಂತೂ ಬರೋದು ಖಂಡಿತ. ಹಾಗೆಯೇ ಫ್ರೆಂಡ್ಸ್, ತುಂಬಾ ಇಂಪಾರ್ಟೆಂಟ್ ಮಾಹಿತಿ ಏನಪ್ಪ ಅಂತಂದರೆ ಈ ಜೇಡ. ಈ ಜೇಡದ ಬಗ್ಗೆ ನೀವು ತಿಳ್ಕೊಳ್ಳಬೇಕು. ಯಾಕೆ ಅಂದರೆ ಈ ಜೇಡ ಮನೇಲಿತ್ತು ಅಂತ ಅಂದರೆ ಅಲ್ಲಿ ಲಕ್ಷ್ಮಿ ನೆಲೆಸೋದೇ ಇಲ್ವಂತೆ, ಲಕ್ಷ್ಮಿಗೆ ಇಷ್ಟನೇ ಆಗೋದಿಲ್ವಂತೆ. ಯಾಕೆ ಅಂದರೆ ಜೇಡ ಮನೆಯಲ್ಲಿ ಕಟ್ಟಿಬಿಟ್ರೆ ತುಂಬ ದರಿದ್ರ ಅಂತೆ, ಬಹಳ ಕಷ್ಟ ಬರುತ್ತಂತೆ. ಮನೆಯಲ್ಲಿ ಸಾಲ ಮಾಡೋದು, ಹಣಕಾಸಿನ ಕಿರಿಕಿರಿ ಈ ರೀತಿ ಶುರು ಆಗ್ಬಿಡುತ್ತಂತೆ, ಮನೆಯವರಿಗೆ ಜಗಳ. ನೀವು ಸಾಮಾನ್ಯವಾಗಿ ನೋಡ್ಬೋದು. ಈಗ ನಾನು ಒಂದು ಎಕ್ಸಾಂಪಲ್ ಹೇಳ್ತೀನಿ. ಕೆಲವೊಬ್ಬರು ಇಂಥವನ್ನೆಲ್ಲ ಬಹಳ ತಿಳಿಸ್ತಾ ಇರ್ತಾರೆ. ಮೇನ್ ಡೋರಲ್ಲಿ ನಾವು ಬಾಗಿಲು ಒರೆಸಿರ್ತೀವಿ, ನೆಲ ಒರೆಸಿರ್ತೀವಿ, ಎಲ್ಲ ಕ್ಲೀನ್ ಮಾಡ್ಕೊಂಡಿರ್ತೀವಿ. ನಾವು ಬೆಳಗ್ಗೆ ಎದ್ದು ಡೋರ್ ಓಪನ್ ಮಾಡಿದಾಗ ಅದು ಮತ್ತೆ ಮೇನ್ ಡೋರಲ್ಲಿ ಅಡ್ಡ ಕಟ್ಬಿಟ್ಟಿರುತ್ತೆ ಅಂತ ಹೇಳ್ತಿರ್ತಾರೆ. ಅದು ಅಶುಭ ಅಂತೆ. ಅದು ನಮ್ಮ ಮನೆಯಲ್ಲಿ ಕಷ್ಟಗಳು ಬರೋದಕ್ಕೆ ಸೂಚನೆ ಕೊಡುತ್ತಂತೆ ಜೇಡ. ಹಾಗಾಗಿ ನೀವು ಮನೇಲಿ ಎಲ್ಲೂ ಕೂಡ ಜೇಡರ ಬಲೆ ಕಟ್ಟದೇ ಇರೋ ರೀತಿ ನೋಡ್ಕೊಳ್ಳಿ. ಆವಾಗ ನಿಮಗೆ ಲಕ್ಷ್ಮಿ ಅನುಗ್ರಹ ಯಾವಾಗಲೂ ಕೂಡ ಸಿಗುತ್ತೆ. ಮತ್ತೆ ಇಲ್ಲಿ ಒಂದು ನೆಗೆಟಿವ್ ಎನರ್ಜಿ ಹೋಗಿ ಪಾಸಿಟಿವ್ ಎನರ್ಜಿ ಅನ್ನೋದು ನಿಮ್ಮ ಮನೆಯಲ್ಲಿ ಬರುತ್ತೆ. ಇನ್ನು ಫ್ರೆಂಡ್ಸ್, ನಾನು ಆಮೆ ಬಗ್ಗೆ ತಿಳಿಸ್ಕೊಡ್ಬೇಕು ಅಂತ ಅಂದರೆ, ಆಮೆಗಳು ಮನೆಯೊಳಗಿದ್ದರೆ ಅದು ತುಂಬಾ ಶುಭ ಅಂತ ಹೇಳ್ಬೋದು. ನಿಮ್ಮ ಮನೆಯಲ್ಲಿ ಯಾವಾಗಲೂ ಧನ ಸಂಪತ್ತು, ಶಾಂತಿ, ನೆಮ್ಮದಿ ಅನ್ನೋದು ನೆಲೆಸಿರುತ್ತೆ. ಈಗ ಅಂಗಡೀಲಿ ಎಲ್ಲ ಆಮೆಗಳ ಮೂರ್ತಿಗಳು ಸಿಗುತ್ತೆ. ಅದನ್ನು ತಂದು ನೀವು ಮನೆಯಲ್ಲಿ ದೇವರ ಮನೆ ಹತ್ರ ಮನೆಯಲ್ಲಿ ಇಟ್ಟು ಪೂಜೆಯನ್ನು ಮಾಡಿ ತುಂಬಾ ಒಳ್ಳೆಯದಾಗುತ್ತೆ. ಹಾಗೆ ಆಮೆಗಳ ಉಂಗುರಗಳನ್ನು ಎಲ್ಲರೂ ಧರಿಸಿಕೊಳ್ಳುತ್ತಾರೆ, ಅದರಿಂದನೂ ಕೂಡ ಒಳ್ಳೆಯದಾಗುತ್ತೆ. ಸೊ ಆಮೆಗಳು ಮನೆಯಲ್ಲಿದ್ದರೆ ತುಂಬಾ ಶುಭ ಅಂತಲೇ ಹೇಳ್ಬೋದು. ಮತ್ತೊಂದು ಪಕ್ಷಿಯ ಬಗ್ಗೆ ಹೇಳಬೇಕು ಅಂದರೆ ಕಾಗೆ. ಕಾಗೆ ನಿಮ್ಮ ಮನೆ ಒಳಗಡೆ ಬಂದರೆ ಅದು ತುಂಬಾ ದಟ್ಟ ದರಿದ್ರ ಅಂತಲೇ ಹೇಳ್ಬೋದು.
ಮನೆ ಒಳಗಡೆ ಬಂದು ಏನಾದರೂ ಒಂದು ಕೆಟ್ಟದಾಗುತ್ತೆ. ಸಡನ್ನಾಗಿ ಅದು ಯಾವತ್ತಾರು ಒಂದಿನ ನಿಮ್ಮ ಮನೆ ಒಳಗಡೆ ಬಂದರೆ ನಿಮ್ಮ ಮನೆಯಲ್ಲಿ ಏನಾದರೂ ಒಂದು ಅಶಾಂತಿ ನೆಲೆಸುತ್ತೆ, ನೆಮ್ಮದಿನೇ ಇರೋದಿಲ್ಲ, ಏನಾದರೂ ಒಂದು ಕೆಟ್ಟದಾಗುತ್ತೆ ಅನ್ನೋದರ ಸೂಚನೆ. ಹಾಗೆ ನಾವು ಹೊರಗಡೆ ಎಲ್ಲಾದರೂ ಹೋಗ್ತಾ ಇರಬೇಕಾದ್ರೆ ಅಥವಾ ನಿಂತಿರ್ಬೇಕಾದ್ರೆ ಕಾಗೆಗಳು ಬಂದು ನಮ್ಮ ತಲೆಗೆ ಕುಟ್ಟಿದರೆ ಅಥವಾ ನಮಗೆ ಅದು ಮುಡಿಸ್ಕೊಂಡು ಹೋದರೆ ಅದು ತುಂಬಾ ಕೆಟ್ಟದ್ದು. ಅದು ಒಂದು ಸೂಚನೆ ಕೊಟ್ಟಂತೆ, ನಿಮಗೆ ಕೆಟ್ಟದಾಗುತ್ತೆ, ಏನಾದರೂ ಒಂದು ಆಗುತ್ತೆ ಅನ್ನೋದ್ರ ಬಗ್ಗೆ ಸೂಚನೆ ಕೊಟ್ಟಂತೆ. ಹಾಗೆ ಕಾಗೆಗಳು ನಮ್ಮ ಅಕ್ಕಪಕ್ಕದೆಲ್ಲ ಮನೆಯೆಲ್ಲ ಮೇಲೆ ಕುಳಿತು ಅಲ್ಲಿ ಯಾರ್ದಾದ್ರೂ ಸಾವಾಗುತ್ತೆ, ನಮ್ಮ ಅಕ್ಕಪಕ್ಕದ ಮನೆಯಲ್ಲಿ ಯಾರ್ದಾದ್ರೂ ಸಾವಾಗುತ್ತೆ ಅಂತ ಸೂಚನೆ ಕೊಟ್ಟಂಗೆ ಈ ಕಾಗೆಗಳು ಕೂಗಿದರೆ. ಕಾಗೆಗಳು ಮನೆಯೊಳಗಡೆ ಬಂದರೆ ನಾವು ಮನೆಯನ್ನೇ ಬಿಡಬೇಕಾಗುತ್ತದೆ. ಅದರಿಂದ ನೀವು ಇದರ ಬಗ್ಗೆ ಎಚ್ಚರ ವಹಿಸಿ. ಈ ಮಾಹಿತಿ ನಿಮಗೆ ಇಷ್ಟವಾಗಿದ್ದರೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ನಾನು ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ friends. Take care, bye bye. ನನಗೆ ಗೊತ್ತಿರೋವಂಥ ವಿಷಯನ ನಾನು ನಿಮಗೆ ತಿಳಿಸಿದ್ದೀನಿ. ಬಾಯ್.